ಗುಲ್ಬರ್ಗ ಬಾರ್ ಅಸೋಸಿಯೇಷನ್ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಗುಪ್ತಲಿಂಗ ಪಾಟೀಲ್ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾವು ಯಾರ ವಿರುದ್ಧ ಹೋರಾಟವನ್ನ ಮಾಡ್ತಿಲ್ಲ, ನಮ್ಮ ಹಿತರಕ್ಷಣೆಗೋಸ್ಕರ ಹೋರಾಟವನ್ನ ಮಾಡಿದ್ದು, ನಮ್ಮ ಹೋರಾಟಕ್ಕೆ ಸ್ಪಂದನೆ ನೀಡಿದಂತಹ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನನ್ನ ಎಲ್ಲ ವಕೀಲರ ಪರವಾಗಿ ಧನ್ಯವಾದಗಳು. ವಕೀಲರ ಹಿತರಕ್ಷಣೆ ಕಾಯ್ದೆ ಜಾರಿಯನ್ನ ತರಲು ನಮ್ಮ ವಕೀಲರು ಸಾಕಷ್ಟು ಹೋರಾಟವನ್ನ ಮಾಡಿದ್ದಾರೆ. ಅದಕ್ಕೆ ನಮಗೆ ತಕ್ಕ ಪ್ರತಿಫಲ ಸಿಕ್ಕಂತಾಗಿದೆ. ಇದರಿಂದ ನಮಗೆ ಬಹಳಷ್ಟು ಸಂತಸವನ್ನ ತಂದಿದೆ ಎನ್ನುತ್ತಾ ಕಾಯ್ದೆಯ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗುಲ್ಬರ್ಗ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಗುಪ್ತಲಿಂಗ ಪಾಟೀಲ್, ಉಪಾಧ್ಯಕ್ಷರಾದ ಜೈಶಿಲ್ ಜಿ ಗೋದ್ಲೆ, ನಿರ್ಮಲಾ ಬಿರಾದಾರ್ ಸೇರಿದಂತೆ ಹಲವು ವಕೀಲರು ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ್ ಸಂಗೊಳ್ಗಿ, NKS TV4, Kalaburagi.
ಇವತ್ತಿನ ದಿವಸ ನಮ್ಮ ವಕೀಲರ ಸಮಾಜಕ್ಕೆ ಇದೊಂದು ಇವತ್ತಿನ 14/12/2023ರಂದು ನಮ್ಮ ವಕೀಲ ಸಮಾಜಕ್ಕೆ, ವಕೀಲ ಬಾಂಧವರಿಗೆ ಐತಿಹಾಸಿಕ ದಿನ. ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಬಿಲ್ ಮಂಡನೆಯಾಗಿದೆ. ಅದಕ್ಕಾಗಿ ನಮ್ಮ ವಕೀಲರ ಪರವಾಗಿ, ಗುಲ್ಬರ್ಗ ಜಿಲ್ಲಾ ವಕೀಲರ ಪರವಾಗಿ ನಮ್ಮ ಮಂಡನೆ ಮಾಡಿದಂಥ ಸರ್ಕಾರಕ್ಕೆ ಪ್ರಪ್ರಥಮವಾಗಿ ನಮ್ಮ ಬಾರ್ ಅಸೋಸಿಯೇಷನ್ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಸಹಾಯ ಸಹಕಾರ ನೀಡಿದ ವಿರೋಧ ಪಕ್ಷದವರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಹೋರಾಟ ಯಾವ ಇಲಾಖೆ ವಿರುದ್ಧ ಇದ್ದಿದ್ದಿಲ್ಲ, ಯಾರ ವ್ಯಕ್ತಿಯ ವಿರುದ್ಧ, ಯಾವುದೇ ವ್ಯಕ್ತಿಯ ವಿರುದ್ಧ ಇಲ್ಲ. ನಮ್ಮ ಹೋರಾಟ ಇರುವುದು ನಮ್ಮ ವಕೀಲರ ಸಂರಕ್ಷಣೆಗೋಸ್ಕರ. ಅದಕ್ಕಾಗಿ ನಾವು 3 ದಿವಸ ನಮ್ಮ ವಕೀಲರ ಸಂಘದಿಂದ, ಗುಲ್ಬರ್ಗಾ ವಕೀಲರ ನ್ಯಾಯವಾದಿಗಳ ಸಂಘದಿಂದ ಸತತವಾದ 3-4 ದಿನದ ಹೋರಾಟದ ಫಲವಾಗಿ ಇವತ್ತು ನಮ್ಮ ವಕೀಲರ ಸಂಘಕ್ಕೆ ಜಯ ಸಿಕ್ಕಿದೆ. ಆದ ಕಾರಣ ಈ ಜಯ ಸಿಗಲು ಕಾರಣೀಭೂತರಾದ ನಮ್ಮ ಎಲ್ಲ ಜಿಲ್ಲಾ ವಕೀಲರಿಗೆ ಮತ್ತು ಕರ್ನಾಟಕ ವಕೀಲರ ಪರಿಷತ್ತಿನವರಿಗೆ, ಇದಕ್ಕೆ ಸಹಾಯ ಸಹಕಾರ ನೀಡಿದ ನಮ್ಮ ಗುಲ್ಬರ್ಗಾ ಜಿಲ್ಲಾ ಪ್ರತಿಯೊಬ್ಬ ವಕೀಲರಿಗೆ ಇದರ ಗೌರವವನ್ನು ಸಲ್ಲಬೇಕಂತ ಕೇಳಿಕೊಳ್ಳುತ್ತೇನೆ.
ಅದರಂತೆ ಇವತ್ತಿನ ದಿವಸ ನಾವು ಬಿಲ್ ಮಂಡನೆ ಆದ ತಕ್ಷಣ ನಮ್ಮ ಎಲ್ಲ ವಕೀಲರನ್ನು ಸೇರಿಕೊಂಡು, ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರು, ಸಹೋದ್ಯೋಗಿ ಮಿತ್ರರು, ಎಲ್ಲ ವಕೀಲರನ್ನು ಸೇರಿಕೊಂಡು ಇವತ್ತು ಈ ಬಿಲ್ ಕಾಯ್ದೆ ಮಂಡನೆ ಆಗಿದ್ದಕ್ಕಾಗಿ ನಮ್ಮ ವಕೀಲರ ವತಿಯಿಂದ, ಗುಲ್ಬರ್ಗ ಬಾರ್ ಅಸೋಸಿಯೇಷನ್ ವಕೀಲರ ವತಿಯಿಂದ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದ ಕಾರಣ ಈ ಸಂತಸದ ಸುದ್ದಿಯಲ್ಲಿ ಭಾಗವಹಿಸಿದ ನಮ್ಮ ಎಲ್ಲ ವಕೀಲ ಮಿತ್ರರಿಗೆ ಮತ್ತು ಇದಕ್ಕೆ ಸಹಾಯ ಸಹಕಾರ ನೀಡಿ ತಮ್ಮ ಸ್ವಯಂ ಶಕ್ತಿಯಿಂದ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸಿದ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಪ್ರತಿಯೊಬ್ಬ ವಕೀಲರಿಗೂ ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಸರ್, ತಮ್ಮ ಹೆಸರು?
ಗುಪ್ತಲಿಂಗ್ ಪಾಟೀಲ್, ಗುಲ್ಬರ್ಗಾ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ.
ಎರಡು ಕೈಲಿ ಹೇಳ್ರಿ ಸರ್.
ಸರ್, ಸೆಂಟರ್ ಹಾಕ್ರಿ.
ಜಯಶೀಲ ಜಿ ಬೋದ್ಲೆ ಅಂತ, ಗುಲ್ಬರ್ಗಾ ಬಾರ್ ಅಸೋಸಿಯೇಷನ್ ಉಪಾಧ್ಯಕ್ಷೆ. ಇವತ್ತಿನ ದಿವಸ ನಾವು ಏನು ಸತತವಾಗಿ ಈಗ 6 ತಾರೀಕಿನಿಂದ ಇಲ್ಲಿವರೆಗೂ ನಾವೇನು ಹೋರಾಟ ಮಾಡಿದ್ದೀವಿ, ಈ ಹೋರಾಟಕ್ಕೆ ನಮಗೆ ಇವತ್ತು ಯಶಸ್ಸು ಸಿಕ್ಕಿದೆ. ಯಶಸ್ಸು ಇಷ್ಟೇ, ಎಲ್ಲ ನಮ್ಮ ವಕೀಲರ ಸಂರಕ್ಷಣೆಗೋಸ್ಕರ ನಾವು ಹೋರಾಟ ಮಾಡಿದ್ದು. ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಯಾರ ವಿರುದ್ಧ ಆಗಲಿ ಅಥವಾ ಪೊಲೀಸರ ವಿರುದ್ಧ ಆಗಲಿ ಅಥವಾ ಯಾವುದೇ ಒಂದು ಆ್ಯಕ್ಟ್ ವಿರುದ್ಧ ಆಗಿ ನಾವು ಹೋರಾಟ ಮಾಡಲಿಲ್ಲ. ನಮ್ಮ ಹಿತರಕ್ಷಣೆಗೋಸ್ಕರ ನಾವು ಇವತ್ತು ಹೋರಾಟ ಮಾಡಿದ್ದಕ್ಕೆ ನಮಗೆ ಯಶಸ್ಸು ಸಿಕ್ಕಿದೆ. ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದ ಎಲ್ಲರೂ ಅವರು ನಮಗೆಲ್ಲ ಸ್ಪಂದಿಸಿ ಈ ಒಂದು ಆ್ಯಕ್ಟನ್ನ ಜಾರಿಗೆ ತಂದಿದ್ದಾರೆ. ಈಗ ಅವರಿಗೆಲ್ಲರಿಗೂ ನಾವು ಈ ಎಲ್ಲ ವಕೀಲರಿಗೂ ಹಾಗೂ ಮತ್ತು ಎಲ್ಲ ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಸಹಕರಿಸಿದಂಥ ಎಲ್ಲರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಇದರಲ್ಲಿ ಇಷ್ಟೇ, ನಮ್ಮ ವಕೀಲರಿಗೆ ಇಲ್ಲಿವರೆಗೂ ಯಾವುದೇ ಹಿತರಕ್ಷಣೆ ಇರಲಿಲ್ಲ. ಆದರೆ ಈ ವಕೀಲರು ಎಷ್ಟೋ ತೊಂದರೆಗಳು ಅನುಭವಿಸ್ತಾ ಇದ್ದರು, ಎಷ್ಟೋ ಕಷ್ಟಗಳನ್ನು ಅನುಭವಿಸ್ತಾ ಇದ್ರು. ಅವರಿಗೆ ಒಂದು ನಮಗೆ ಆದ ಒಂದು ಆ್ಯಕ್ಟ್ ಇರಲಿಲ್ಲ. ಇದು ಆ್ಯಕ್ಟ್ ಬಂದಿದ್ದು, ಈ ಆ್ಯಕ್ಟ್ ಜಾರಿಯಾಗಿದ್ದು ಎಲ್ಲರಲ್ಲಿ ಸಂತಸ ತಂದಿದೆ, ಸಮಾಧಾನ ತಂದಿದೆ. ಇದು ನಮಗೆ ಹೆಮ್ಮೆ ವಿಷಯ ಆಗಿದೆ. ಇದು ಈ ಆ್ಯಕ್ಟ್ ಯಾವಾಗೋ ಜಾರಿ ಆಗಬೇಕಾಗಿತ್ತು, ಆದರೆ ಇವತ್ತಿನ ದಿನ ಆಗಿದ್ದು ಎಲ್ಲರಿಗೂ ನಮಗೆ ಸಮಾಧಾನ ಮತ್ತು ಸಂತಸ ತಂದಿದೆ ಅಂತ ಹೇಳಲು ಬಯಸ್ತೀನಿ.
ಮೇಡಮ್, ಈ ಕಾಯ್ದೆಯಲ್ಲಿ ನಿಮ್ಗೆ ಏನೇನು ಸೌಲಭ್ಯ ದೊರಕುತ್ತೆ?
ಇಲ್ಲಿ ನಮ್ಮ ಕಾಯ್ದೆಯಲ್ಲಿ ಏನು ನಮ್ಮ ವಕೀಲರ ಹಿತರಕ್ಷಣೆಗಾಗಿ ಕಾಯ್ದೆ ಜಾರಿಯಾಗಿದೆ. ಇಲ್ಲಿ ಯಾರಾದರೂ ವಕೀಲರಿಗೆ ನಿಂದಿಸಿದ್ರೆ, ಬೈದರೆ, ಅವರಿಗೆ ಅವಮಾನಗೊಳಿಸಿದ್ರೆ ಅಥವಾ ಅವರ ಕೆಲಸಕ್ಕೆ ಅಡ್ಡಿ ಆತಂಕ ಪಡಿಸಿದ್ರೆ 6 ತಿಂಗಳಿಂದ 3 ವರ್ಷದವರೆಗೆ ಅವರಿಗೆ ಸಜಾ ಶಿಕ್ಷೆ ಆಗಬೇಕು ಅಂತ, ಆಮೇಲೆ 1 ಲಕ್ಷದವರೆಗೂ ಅವರಿಗೆ ಪೆನಲ್ಟಿ ಅಂದರೆ ದಂಡ ಹಾಕಬೇಕಂತ ಆಗಿದೆ. ಯಾಕಂದರೆ ಎಷ್ಟೋ ಕ್ಲೈಂಟ್ಗಳಾಗಲಿ ಪೊಲೀಸರಾಗಲಿ ಯಾರ್ಯಾರೋ ಬೇರೆ ಬೇರೆ ವ್ಯಕ್ತಿಗಳು ಬಂದು ವಕೀಲರಿಗೆ ಹಿಂಸೆ ಕೊಡ್ತಾರೆ. ಈಗ ವಕಾಲತ್ತು ಮಾಡಬೇಕಾದ್ರೆ ಅಥವಾ ವಕೀಲರ ವೃತ್ತಿ ಈ ಮಾಡಬೇಕಾದ್ರೆ ಎರಡು ಪಕ್ಷ ವಕೀಲರು ನಾವು ಎದ್ರ ಬದ್ರ ನಿಂತ್ಕೊಂಡಿರ್ತೀವಿ. ಆ ಟೈಮ್ನಲ್ಲಿ ಒಬ್ಬರಿಗೆ ನ್ಯಾಯ ಸಿಗ್ತದೆ, ಇನ್ನೊಬ್ಬರಿಗೆ ಸಿಗೋದಿಲ್ಲ. ಅಥವಾ ಅದು ಕಾನೂನು ಪ್ರಕಾರವಾಗಲಿ ಫ್ಯಾಕ್ಟ್ ಪ್ರಕಾರ ಯಾವುದೇ ಒಂದು ರೀತಿಯಲ್ಲಿ ಒಬ್ರಿಗೆ ನ್ಯಾಯ ಸಿಗ್ಬೋದು, ಎಲ್ಲರಿಗಂತೂ ಇಬ್ಬರಿಗಂತೂ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಇಂಥ ವೇಳೆಯಲ್ಲಿ ಅನ್ಯಾಯ ಆದವರಿಗೆ ಅಥವಾ ಸೋತವರು ಏನು ಮಾಡ್ತಾರೆ, ಅವ್ರ ಒಳಗೊಂದು ಏನೋ ಆಕ್ರೋಶ ಇಟ್ಕೊಂಡು ಗೆದ್ದಂಥ ವ್ಯಕ್ತಿ ಮೇಲೆ ಅಥವಾ ಗೆದ್ದಂಥ ವಕೀಲರ ಮೇಲೆ ಏನೋ ಒಂದು ಒಳ್ಳೆ ಕೆಟ್ಟ ಭಾವನೆ ಇಟ್ಕೊಂಡು ಇಲ್ಲ ಅವ್ರು ಬೇಕಂತ ಮಾಡಿದ್ರು ಅಥವಾ ದುಡ್ಡು ತಿಂದು ಮಾಡಿದ್ರು ಅಥವಾ ಅವರು ಹಲ್ಲೆ ಮಾಡೋದು, ಅವ್ರಿಗೆ ಬೈಯೋದು, ನಿಂದಿಸೋದು, ಇಂಥದ್ದೆಲ್ಲ ಇವೆಲ್ಲ ಮಾಡಿದ್ರೆ ಇವಾಗಿಂದ ಹಿಡಿದು ಈ ಒಂದು ಜಾರಿಯಾಗಿದ್ದೆಲ್ಲ ಇವತ್ತಿಂದ ಆ್ಯಕ್ಟ್ ಹಿಡ್ಕೊಂಡು ಅಂತ ಯಾರೇ ವ್ಯಕ್ತಿ ಆಗಲಿ, ಸಾರ್ವಜನಿಕರಾಗಲಿ ಯಾರೇ ಆಗಲಿ ವಕೀಲರ ಮೇಲೆ ಇಂಥ ಹಲ್ಲೆ ಅಥವಾ ಭಯದ ವಾತಾವರಣ ಹುಟ್ಟಿಸಿದ್ರೆ ಈ ಒಂದು ಆ್ಯಕ್ಟ್ ಏನದ, ಈ ಒಂದು ಶಿಕ್ಷೆ ಏನದ ಅವರಿಗೆ ಲಾಗು ಆಗ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದಕ್ಕೂ ಸಹಕರಿಸಬೇಕು. ಇದ್ರದ್ದು ಎಲ್ಲರೂ ನಾವು ಸದುಪಯೋಗ ಮಾಡ್ಕೋತೀವಿ, ಯಾರು ನಾವು ವಕೀಲರು ಇದಕ್ಕೆ ದುರುಪಯೋಗ ಮಾಡ್ಕೊಳ್ಳಲ್ಲ. ಈ ಆ್ಯಕ್ಟ್ ಏನದ ನಮ್ಮ ವಕೀಲರ ಹಿತರಕ್ಷಣೆಗಾಗಿ ಅದ. ಯಾಕಂದರೆ ವಕೀಲರು ಎಲ್ಲರೂ ನಮ್ಮದು ನ್ಯಾಯಾಲಯಕ್ಕೆ ನ್ಯಾಯ ಕೇಳಿ ಬರುವಂಥ ಎಲ್ಲ ಕಕ್ಷಿದಾರರಿಗೆ ನಾವು ನ್ಯಾಯ ಕೊಡಿಸುವಲ್ಲಿ ಎಷ್ಟೋ ಸಲ ಎಲ್ಲ ದೊಡ್ಡ ದೊಡ್ಡ ವಕೀಲರಾಗಲಿ ಅಥವಾ ಎಲ್ಲ ವಕೀಲರಾಗಲಿ ಒಂದೊಂದು ಸಲ ಊಟ ಸದ್ಯಕ್ಕೆ ಮಾಡೋದಿಲ್ಲ. ಯಾಕೆ ಇಲ್ಲ ನಮ್ಮ ಕೇಸ್ ನಡೀತಾ ಇದೆ ಅಲ್ಲ, ನಮ್ಮ ಪಾರ್ಟಿಗೆ ಹಾಳಾಗ್ತದೆ, ಎಷ್ಟೋ ದೊಡ್ಡ ಫಂಕ್ಷನ್ ಆಗ್ತಿರ್ತಾವೆ, ಮನೆಗೆ ಏನೋ ಫಂಕ್ಷನು ಸಾವು ನೋವು ಇದ್ರೂ ಕೂಡ ಲೆಕ್ಸದೆ ಬಂದು ಇಲ್ಲಿ ವಕಾಲತ್ ಮಾಡ್ತಾರೆ, ಇಲ್ಲಿ ಒಂದು ನ್ಯಾಯ ಕೊಡ್ಸೋ ಕೆಲಸ ಮಾಡ್ತಾರೆ. ಅಂಥವರಿಗೆ ನೀವು ಒಬ್ರಿಗೆ ಸೋತ ತಕ್ಷಣ ಅಪರ ಒಬ್ರಿಗೆ ಇನ್ನೊಬ್ರು ಗೆದ್ದ ತಕ್ಷಣ ಅಥವಾ ಒಬ್ರು ಗೆಲ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಇಂಥ ಹಿಂದೆ ಆದಂಥ ಹತ್ಯೆಗಳಲ್ಲಿ ಹಲ್ಲೆಗಳಾಗಲಿ ಅಥವಾ ಯಾವುದೇ ಕಾನೂನು ರೀತಿ ತಿಳಿಸದೆ ಒಂದು ಹಲ್ಲೆ ಆಗ್ತಾ ಇದೆ, ಒಬ್ಬ ವಕೀಲರು ಅರೆಸ್ಟ್ ಆಗ್ತಾ ಇದ್ದಾರೆ, ಅವ್ರಿಗೆ ಏನು ಗೊತ್ತಿಲ್ಲ, ಏನು ಗೊತ್ತಿದೆ ಅದು ಹೇಳೋಕ್ಕೂ ರೆಡಿ ಇಲ್ಲ. ಈ ಥರ ಎಲ್ಲ ಸಿಚುವೇಶನ್ ಬಂದಾಗ ಇದೇನು ನಮ್ಮ ಆ್ಯಕ್ಟ್ ನಮಗೆ ರಕ್ಷಣೆ ಮಾಡ್ತಾ ಇದೆ. ಇವತ್ತಿನ ಹಿಡಿದ ಈ ರಕ್ಷಣೆ ಕಾನೂನು ಜಾರಿಗೆ ಬಂದಿದ್ದರಿಂದ ನಮಗೆ ರಕ್ಷಣೆ ಸಿಗ್ತಾ ಇದೆ ಅಂತ ನಾನು ಸಂತಸದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟ?
ಕೊನೆಯದಾಗಿ ಸರ್ಕಾರ ಕೇಳೋದಂದ್ರೆ ಇಲ್ಲಿವರೆಗೂ ನಮ್ದೇನು ವಕೀಲರ ಒಂದು ನೋವು ಸಾವು ಎಲ್ಲ ಅನುಭವಿಸಿವಿ, ನಮ್ಗೇನದ ಇದು ಪ್ರೊಟೆಕ್ಷನ್ ಇರಲಿಲ್ಲ. ಅವರು ನಮ್ಮ ಎಲ್ಲ ತೊಂದರೆಗಳು ಕಷ್ಟಗಳು ನಮ್ದೆಲ್ಲ ಈ ಒಂದು ಅಹಿತಕರ ಕೃತ್ಯಗಳು.